ಮೂರೊತ್ತು ಊಟ ತಿಂತಾ ಇರ್ತಾನೆ ಇವಾಗ.
ಮಾಡೋದು.
ಮೂರೊತ್ತು ಊಟ
ಹಾ, ಮೂರ್ ಟೈಮ್ ಊಟ ಮಾಡ್ತಾ ಇದೀನಿ ಸರ್. ಏನ್ ಒನ್ ಟೈಮು ಸ್ಕಿಪ್ ಮಾಡಿಲ್ಲ ಊಟ ಎಲ್ಲೂ ನಾನು. ಇವತ್ತು ಹೊಟ್ಟೆನೆ ಹಸ್ವಾಗಿಲ್ಲ ಸರ್.
ಏನಾದ್ರು.
ಏನ್ ಊಟ ನನ್ ಮೆಜರ್ಮೆಂಟ್ ಏನ್ ಕೊಡ್ತಿದ್ರು ಅದನ್ನ ಬಿಟ್ಟು ತಿಂದಿದ್ದೀನಿ ನಾನು. ಅಷ್ಟು ಹೊಟ್ಟೆ ತುಂಬಷ್ಟು ತಿಂದಿದ್ದೀನಿ. ನಮ್ ರೋಡಲ್ಲೇ ಒಬ್ರು ಪೌಡ್ರು ಮಾರೋರೆಲ್ಲ ಇದಾರೆ.
ಹ್ಮ್.
ನನ್ಗ್ ಒಂದ್ 10-20 ಸರಿ ಅವರು ಬಂದು ಚೀಟಿ ಕೊಟ್ಟಿದ್ದಾರೆ, ತಗೊಳ್ಳಿ ತಗೊಳ್ಳಿ ಬನ್ನಿ ವೆಯ್ಟ್ ಲಾಸ್ ಮಾಡ್ಕೊಳ್ಳಿ, ತಗೊಳಲ್ಲ ಈ ತರ ಎಲ್ಲ.
ಹ್ಮ್.
ನಾನು ಕೋಚಿಂಗ್ ತಗೊಂಡ್ ಮಾಡ್ತಾ ಇದೀನಿ, ಪ್ರೋಗ್ರಾಮ್ ಜಾಯ್ನ್ ಆಗಿದ್ದೀನಿ, ನಾನು ಅಲ್ಲೇ ಸಣ್ಣ ಆಗ್ತೀನಿ ನ್ಯಾಚುರಲ್ ಆಗಿ, ನನ್ನ ಹಸ್ಬೆಂಡ್ಗೂ ಇಷ್ಟ ಆಗಲ್ಲ ಇದೆಲ್ಲ ಅಂತ ಹೇಳ್ದೆ.
ಹ್ಮ್.
ಇವಾಗ ನಾನ್ ಸಣ್ಣ ಆಗಿರೋದ್ ನೋಡ್ಬಿಟ್ಟು ಅವ್ರು ನನ್ನನ್ ಮಾತಾಡ್ಸಕ್ಕೆ ಬರೋದಿಲ್ಲ. ಯಾರ್ ಬೇಕಾದ್ರೂ ಮಾಡ್ಬೋದು ಸರ್, ಅದೇ ಅವ್ರಿಗೆ ಇಷ್ಟ ಇರ್ಬೇಕು, ಮನ್ಸಿಟ್ಟು ಮಾಡ್ಬೇಕು, ನಂಬಿಕೆ ಇರ್ಬೇಕು, ತಾಳ್ಮೆನೂ ಇರ್ಬೇಕು.
ಏನಿಲ್ಲ.
ನಿಮ್ ಸಪೋರ್ಟ್ ಇಲ್ದೇ ಇದ್ರೆ ನಿಜವಾಗ್ಲೂ ನಾನು 1 ಕೆಜಿನೂ ಕಡಿಮೆ ಮಾಡ್ತಾ ಇರ್ಲಿಲ್ಲ.
ಅಂತ.
ಹೀಗೆ ನ್ಯಾಚುರಲ್ ಫುಡ್ ತಿಂದು ಯಾವುದೇ ಊರಿಂದ ಎಲ್ಲಿಂದ ಬೇಕಾದ್ರೂ ವೆಯ್ಟ್ ಲಾಸ್ ಪ್ರೋಗ್ರಾಮ್ ಜಾಯಿನ್ ಆಗ್ಬೋದು. ನ್ಯಾಚುರಲ್ ಫುಡ್ ತಿಂದು ಮನೆಯಲ್ಲೇ ಎಕ್ಸರ್ಸೈಸ್ ಮಾಡಿ ಕೂಡ ವೆಯ್ಟ್ ಲಾಸ್ ಮಾಡ್ಬೋದು. ಬೇಕಾದ್ರೆ ಜಿಮ್ಗೆ ಹೋಗಿ ನಮ್ ಡಯಟ್ ಪ್ರೋಗ್ರಾಮ್ ಸೇರಿ ಬೇಕಾದ್ರೂ ವೆಯ್ಟ್ ಲಾಸ್ ಮಾಡ್ಬೋದು. ಬಟ್ ಹೆಲ್ದಿಯಾಗಿ ಒಂದು ಪ್ರಾಪರ್ ಸ್ಟ್ರಕ್ಚರ್ಡ್ ವೇನಲ್ಲಿ ವೆಯ್ಟ್ ಲಾಸ್ ಮಾಡ್ಬೇಕು ಅಂತಿದ್ರೆ ಈ ಪ್ರೋಗ್ರಾಮ್ ಜಾಯಿನ್ ಆಗ್ಬೋದು ನೀವು. ಪ್ರೊಫೆಷನಲ್ ಸಪೋರ್ಟ್ ಸಿಗುತ್ತೆ. ನಿಮ್ಗೂ ಕೂಡ diet and lifestyle coaching program ಸೇರಿ ಫಿಟ್ ಆಗ್ಬೇಕು ಅಂತ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ. ಅದರಲ್ಲಿ ಕೇಳಿರುವಂತಹ ಒಂದಿಷ್ಟು ಪ್ರಶ್ನೆಗಳಿಗೆ ಉತ್ತರ ಕಳಿಸಿದ್ರೆ ನಾವೇ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಜಾಯಿನ್ ಮಾಡಿಸ್ಕೋತೀವಿ.